ಯಾವ್ ಸಂಬಂಧ ಇದೆ ಅಂತ ನೀವು ನನಗೆ ಈ ಬಿಟ್ಟಿ ಸಲಹೆ ಕೊಡ್ತಿದ್ದೀರಾ? ನೀವು ನನ್ನ ಕಿಡ್ನಾಪ್ ಮಾಡಿದ ದಿನಾನೇ ನಿಮ್ ಜೊತೆ ಇರೋ ಎಲ್ಲ ಸಂಬಂಧಕ್ಕೂ ನಾನು ಎಳ್ಳು ನೀರು ಬಿಟ್ಟಾಯ್ತು. ನೀವು ನನ್ ಅಪ್ಪ ಅನ್ನೋ ಹಕ್ಕನ್ನ ಆವತ್ತೇ ಕಳ್ಕೊಂಡ್ಬಿಟ್ರಿ. ನಾನು ನನ್ ಮಗುನ್ ಸಾಕಕ್ಕಾಗಲ್ಲ ಅಂತ ನಿಮ್ಗನ್ಸುತ್ತಾ? ಆದ್ರೆ ಒಂದ್ ತಿಳ್ಕೊಳ್ಳಿ, ಇದು ನಿಮ್ ತಪ್ಪು ತಿಳುವಳಿಕೆ. ಅದಕ್ಕೆ ನಾನೇನೂ ಮಾಡಕ್ಕಾಗಲ್ಲ, ಅದು ನಿಮ್ ಪ್ರಾಬ್ಲಮ್. ನೀವೇನೇ ತಿಪ್ಪರ್ಲಾಗ ಹಾಕಿದ್ರು ನಾನು ಈ ಮದ್ವೆಗ್ ಒಪ್ಕೊಳ್ಳಲ್ಲ. ಸೊ ಈ ತರ ಕೆಲ್ಸಕ್ ಬರ್ದೇ ಇರೋ ಮಾತ್ ನಿಲ್ಸಿ ಈಗ್ಲೇ ಇಲ್ಲಿಂದ ಹೊರಡಿ ಅಂದ್ಲು. ನೋಡು, ಸುಮ್ನೆ ನಾನ್ ಹೇಳ್ದಾಗ ಕೇಳು. ಮಗಳು ಅಂತ ಪ್ರೀತಿಯಿಂದ ಹೇಳ್ತಿದ್ದೀನಿ, ಇಲ್ಲ ಅಂದ್ರೆ ಅಂತ ತನ್ ಹಿಂದೆ ನಿಂತಿರೋ ಗಾರ್ಡ್ಸ್ ಕಡೆ ನೋಡ್ತಾ ವಾರ್ನ್ ಮಾಡಿದ್ರು. ಯಾಕ್ ಸುಮ್ನಾಗ್ಬಿಟ್ರಿ ಹೇಳಿ, ಇಲ್ಲ ಅಂದ್ರೆ ಏನ್ ಮಾಡ್ತೀರಾ? ಅಷ್ಟಕ್ಕೂ ಇನ್ನೇನ್ ಮಾಡೋದ್ ಬಾಕಿ ಇದೆ ನೀವು? ಎಷ್ಟು ಕೀಳ್ಮಟ್ಟಕ್ಕೆ ಇಳಿಬೇಕೋ ಆಲ್ರೆಡಿ ಇಳ್ದಿದ್ದೀರಾ ಅಂತ ಹೇಳಿದ್ಲು. ಅದಕ್ಕೆ ರಂಗನಾಥ್, ಇಷ್ಟೊತ್ತು ಪ್ರೀತಿಯಿಂದಾನೇ ಅರ್ಥ ಮಾಡ್ಸೋಕ್ ನೋಡ್ತಿದ್ದೆ, ಆದ್ರೆ ನಿನಗೆ ನಿನ್ ಹಠದ್ ಮುಂದೆ ಏನೂ ಕಾಣ್ತಿಲ್ಲ. Let me tell you one thing, ನಿನಗೆ ಈ ಮದ್ವೆ ಇಷ್ಟ ಇದ್ಯೋ ಇಲ್ವೋ ಅನ್ನೋದು ನನಗೆ ಮ್ಯಾಟರ್ ಆಗಲ್ಲ. ಯಾಕೆ ಅಂದ್ರೆ ನಿನ್ನ ವಿಷಯದಲ್ಲಿ ಡಿಸಿಷನ್ ತಗೊಳ್ಳೋದು ನೀನಲ್ಲ, ನಾನು. ನಾನೇನ್ ಹೇಳ್ತೀನೋ ಅದನ್ನ ನೀನು ಬಾಯಿ ಮುಚ್ಕೊಂಡ್ ಕೇಳ್ಬೇಕು ಅಷ್ಟೇ ಅಂದ್ರು. ತನಗೆ ಒಪ್ಪಿಗೆ ಇಲ್ಲ ಅಂದ್ರೂ ಅಪ್ಪ ಯಾಕ್ ಹೀಗ್ ಹೇಳ್ತಿದ್ದಾರೆ ಅಂತ ಇಂಚರಾಗೆ ಗೊತ್ತಾಗ್ಲಿಲ್ಲ. ಅವಳು ಅದನ್ನೇ ಯೋಚನೆ ಮಾಡ್ತಿದ್ದಾಗ ರಂಗನಾಥ್ ಜೊತೆಗಿದ್ದ ಇಬ್ರು ಗಾರ್ಡ್ಸ್ ಆ ಕಡೆ ಈ ಕಡೆ ಹೋಗಿ ಇಡೀ ಮನೆ ಹುಡ್ಕೋಕೆ ಶುರು ಮಾಡಿದ್ರು. How dare you! ಇದು ನನ್ ಮನೆ, ನನ್ ಪರ್ಮಿಷನ್ ಇಲ್ದೆ ನೀವ್ಯಾರೂ ನನ್ ಮನೆ ಒಳಗಡೆ ಹೋಗೋಕಾಗಲ್ಲ, ಹೋಗಿ ಆಚೆ, ಇಲ್ಲ ಅಂದ್ರೆ ನಾನು ಪೊಲೀಸರಿಗೆ ಕಾಲ್ ಮಾಡ್ಬೇಕಾಗತ್ತೆ ಅಂತ ಜೋರಾಗಿ ಹೇಳಿದ್ರು. ಆದ್ರೂ ಅವ್ರ್ಯಾರೂ ಅವಳ ಮಾತು ಕಿವಿ ಮೇಲ್ ಹಾಕೊಳ್ಳಿಲ್ಲ. ಆರ್ಯ ಎಲ್ಲಿ ಕಾಣ್ತಿಲ್ಲ ಅಂತ ರಂಗನಾಥ್ ಇಂಚರಾನೆ ಗುರಾಯಿಸ್ತಾ ಹೇಳಿದ್ರು. ಆರ್ಯನ್ ಹೆಸರು ಅವ್ರ ಬಾಯ್ನಲ್ಲಿ ಕೇಳ್ತಾ ಇದ್ದ ಹಾಗೆ ಇಂಚರ ಮುಖ ಕೋಪದಿಂದ ರೆಡ್ ಆಗೋಯ್ತು. ರಂಗನಾಥ್ ಕಂಟಿನ್ಯೂ ಮಾಡಿ, ಆ ಮಗು ನಿನ್ ಜೊತೆ ಇದ್ದು ತುಂಬಾ ಪ್ರಾಬ್ಲಮ್ ಫೇಸ್ ಮಾಡಿದೆ, ಆದ್ರೆ ಇನ್ಮೇಲೆ ಹಾಗಾಗಲ್ಲ. ಅವನ್ ತಾತ ನಾನಿದೀನಿ, ನಾನು ಅವನು ನೋಡ್ಕೋತೀನಿ ಅಂತ ವ್ಯಂಗ್ಯವಾಗಿ ನಗ್ತಾ ಹೇಳಿ ಡೋರ್ ಕ್ಲೋಸ್ ಆಗಿರೋ ಬೆಡ್ರೂಮ್ ಕಡೆ ಹೋದ್ರು. ಅದನ್ನ ನೋಡಿ ರಂಗನಾಥ್ ಏನ್ ಮಾಡೋಕೆ ಇಲ್ಲಿಗ್ ಬಂದಿದ್ದಾರೆ ಅನ್ನೋದು ಇಂಚರಾಗೆ ಅಷ್ಟೊತ್ತಿಗೆ ಆಗ್ಲೇ ಅರ್ಥ ಆಯ್ತು. ಅವಳು ಇಮಿಡಿಯೇಟ್ ಆಗಿ ಅವ್ರ ವೇನ ಬ್ಲಾಕ್ ಮಾಡಿ, ಏನ್ ನಿಮ್ ಮಾತಿನ ಅರ್ಥ? ಆರ್ಯಂಗೆ ನಿಮ್ ಹೆಲ್ಪ್ ಅವಶ್ಯಕತೆ ಇಲ್ಲ, ಅವನು ನನ್ ಜೊತೆ ಖುಷಿಯಾಗಿದ್ದಾನೆ, ನಿಮ್ ಸಿಂಪತಿ ನನಗ್ ಬೇಕಾಗಿಲ್ಲ, ಸೊ ಪ್ಲೀಸ್ ನೀವಿನ್ ಹೊರಡಿ ಅಂತ ಜೋರಾಗಿ ಕಿರ್ಚಿದ್ಲು. ಆರ್ಯನ್ ಹೆಸರು ಹೇಳ್ತಿದ್ದಾಗೆ ಇಂಚರ ಟೆನ್ಷನ್ ಆಗಿದ್ ನೋಡಿ ರಂಗನಾಥ್ ಕಣ್ಣಲ್ಲಿ ಶೈನ್ ಕಾಣಿಸ್ಕೊಳ್ತು. ತಾವು ಯಾವ ಉದ್ದೇಶ ಇಟ್ಕೊಂಡು ಇಲ್ಲಿಗ್ ಬಂದಿದ್ರೋ ಈಗ ಅದು ಪೂರ್ತಿಯಾಗೋ ಎಲ್ಲ ಲಕ್ಷಣನೂ ಕಾಣ್ಸಿ ಆರ್ಯನ್ನ ಯೂಸ್ ಮಾಡ್ಕೊಂಡು ಇಂಚರಾನ ಮದ್ವೆಗೆ ಒಪ್ಪಿಸ್ಬೋದು ಅನ್ನೋ ಹೋಪ್ ಬಂತು. ಅಷ್ಟ್ರಲ್ಲಿ ಆರ್ಯ ಬೆಡ್ರೂಮ್ ಒಳಗಡೆಯಿಂದಾನೆ, ಫ್ರೆಂಡ್, ಹೊರ್ಗಡೆ ಏನ್ ನಡೀತಿದೆ? Is everything okay? ನಾನ್ ಆಚೆ ಬರ್ತಿದ್ದೀನಿ ಅಂತ ಹೇಳ್ದ. ಅವನ್ ಮಾತ್ಗೆ ಇಂಚರ, ಇಲ್ಲ ಆರ್ಯ, ನೀನ್ ಯಾವ್ದೇ ಕಾರಣಕ್ಕೂ ಹೊರಗಡೆ ಬರ್ಬೇಡ, ನಾನ್ ಆರಾಮಾಗಿದ್ದೀನಿ ಅಂತ ಹೇಳಿದ್ಲು. ಈ ಕಡೆ ಆರ್ಯ ಅವಳ ಮಾತ್ ಕೇಳ್ದೆ, ಫ್ರೆಂಡ್, I am coming ಅಂತ ಕೂಗ್ ಹೇಳ್ದ. ಯಾಕೆ ಅಂದ್ರೆ ಹೊರ್ಗಡೆ ಹಾಲ್ನಲ್ಲಿ ಗಲಾಟೆ ಕೇಳಿ ಅಲ್ಲೇನೋ ಪ್ರಾಬ್ಲಮ್ ಆಗಿದೆ ಅಂತ ಅವನಿಗನ್ನಿಸ್ತು. ಅವ್ನ್ ಚಿಕ್ಕೋನೇ ಆಗಿದ್ರೂ ತನ್ ಫ್ರೆಂಡ್ನ ಒಬ್ಬಳ್ನೇ ಇರೋಕೆ ಬಿಡ್ತಿರ್ಲಿಲ್ಲ. ಅವಳ ಕಷ್ಟಕ್ಕೆ ಯಾವಾಗ್ಲೂ ಹೆಗಲ್ ಕೊಡ್ತಿದ್ದ. ಅವ್ನ್ ಆಚೆ ಬಂದ್ಬಿಟ್ರೆ ಅನ್ನೋ ಭಯದಲ್ಲಿ ಇಂಚರ, ನೋ, ನೀನ್ ಒಳಗಡೆನೆ ಇರು ಅಂತ ಹೇಳ್ತಿದ್ದೀನಲ್ವಾ ಅಂತ ಹೇಳಿದ್ಲು. ಅಷ್ಟ್ರಲ್ಲಿ ಆರ್ಯ ಡೋರ್ ಓಪನ್ ಮಾಡೇ ಬಿಟ್ಟ. ಡೋರ್ ಸೌಂಡ್ ಕೇಳ್ತಾ ಇದ್ದ ಹಾಗೆ ಇಂಚರ ಹಾರ್ಟ್ ಬೀಟ್ ಜೋರಾಯ್ತು. ಅವಳ ಹಿಂದೆ ತಿರುಗ್ ನೋಡಿದ್ರೆ ಅಲ್ಲಿ ಆರ್ಯ ಅವಳ ಕಡೆ ಓಡ್ ಬರ್ತಿದ್ದ. ಏನಾಗ್ತಿದೆ ಅಂತ ಗೊತ್ತಾಗೋದ್ರ ಒಳಗೆ ಅವನ್ ಬಂದು ಅವಳನ್ನ ಗಟ್ಟಿಯಾಗಿ ಹಿಡ್ಕೊಂಡ. ಅದನ್ ನೋಡಿ ರಂಗನಾಥ್ ಸರ್ಕಾಸ್ಟಿಕ್ ಆಗಿ ನಗೋಕ್ ಶುರು ಮಾಡಿದ್ರು. ಆಗ ಆರ್ಯ ಹೊರ್ಗಡೆ ಬಂದು ಅವ್ರ ಕೆಲ್ಸ ಸುಲಭ ಮಾಡ್ಬಿಟ್ಟ ಅಂತ ಇಂಚರಾಗೆ ಭಯ ಆಯ್ತು. ಅವಳು ಇನ್ನೇನು ಆರ್ಯನ ತನ್ನ ಹಿಂದೆ ಹೈಡ್ ಮಾಡ್ಕೋಬೇಕು ಅನ್ಕೋತಿರುವಾಗ್ಲೇ ರಂಗನಾಥ್ ಆರ್ಯನ ಎತ್ಕೊಂಡು, ಹಲೋ ಪುಟ್ಟ, ನನ್ ನೆನ್ಪಿದ್ಯಾ ನಿನಗೆ ಅಂತ ಕೇಳಿದ್ರು. ಇವನು ನನ್ ಮಗು, ಅವನ್ ಹತ್ರ ನಿಮ್ ಬುದ್ಧಿ ತೋರ್ಸಕ್ ಹೋಗ್ಬೇಡಿ ಅಂದ್ಲು. ಅವಳು ಆರ್ಯನ್ನ ತನ್ನಿಂದ ಕಿತ್ಕೊಂಡ್ರು ಅವರು ಸುಮ್ನೇನೆ ನಿಂತಿದ್ರು. ಯಾಕೆ ಅಂದ್ರೆ ಈ ಸಲ ಅವ್ರ ಉದ್ದೇಶ ಆರ್ಯನ್ನ ಕಿಡ್ನಾಪ್ ಮಾಡೋದಾಗಿರ್ಲಿಲ್ಲ, ಆರ್ಯನ್ ವಿಷಯ ತೆಗೆದು ಇಂಚರಾನ ಹೆದರ್ಸೋದಷ್ಟೇ ಆಗಿತ್ತು. ರಂಗನಾಥ್ ನಗ್ತಾ, ಸರಿ, ಇವನೇನೋ ಮಗು, ಬಿಟ್ಬಿಡೋಣ, ಆದ್ರೆ ನೀನೋ ಮಗು ಅಲ್ವಲ್ಲ, ನಿನಗೆ ಎಲ್ಲ ಅರ್ಥ ಆಗತ್ತೆ ತಾನೆ ಅಂತ ಆರೋಗೆಂಟಾಗಿ ಹೇಳಿದ್ರು. ಅವ್ರ ಟೋನ್ ಕೇಳಿನೇ ಅವ್ರ ಉದ್ದೇಶ ಕೆಟ್ಟದಾಗಿದೆ ಅಂತ ಇಂಚರಾಗೆ ಅರ್ಥ ಆಯ್ತು. ಆರ್ಯ, ಈಗ ಒಳಗಡೆ ಹೋಗು, ನಾನು ಆಮೇಲೆ ಬರ್ತೀನಿ ಅಂತ ಹೇಳಿ ಅವ್ನ್ ಬೇಡ ಅಂದ್ರೂ ಫೋರ್ಸ್ ಮಾಡಿ ಮತ್ತೆ ರೂಮ್ ಒಳಗಡೆ ಕಳ್ಸಿದ್ಲು. ಅವ್ನ್ ಒಳಗಡೆ ಹೋಗ್ತಿದ್ದ ಹಾಗೆ ರಂಗನಾಥ್, ನಾನು ನಿನಗೆ ತುಂಬಾ ಸಿಂಪಲ್ ಆಪ್ಷನ್ ಕೊಡ್ತಾ ಇದ್ದೀನಿ, ನನ್ ಮಾತು ಒಪ್ಪಿದ್ರೆ ಸರಿ, ಇಲ್ಲ ಅಂದ್ರೆ ಈಗೇನೋ ಟ್ರೇಲರ್ ತೋರಿಸ್ತಾ ಇದ್ನಲ್ಲ ಅದೇ ಫುಲ್ ಫಿಲ್ಮು ತೋರಿಸ್ಬೇಕಾಗತ್ತ ಆಮೇಲೆ, Take it as my warning ಅಂತ ಹೇಳಿ ತಮ್ ಗಾರ್ಡ್ಸ್ ಜೊತೆ ಅಲ್ಲಿಂದ ಹೊರಟೋದ್ರು. ಅವ್ರು ಹೋದ ಸುಮಾರು ಸಮಯದ್ವರ್ಗೂ ಏನಾಗ್ತಿದೆ ಅಂತಾನೆ ಇಂಚರಾಗೆ ಅರ್ಥ ಆಗದೆ ಎಲ್ಲ ಒಂಥರ ಕನ್ಸೇನೋ ಅನ್ನೋ ಥರ ಫೀಲ್ ಆಯ್ತು. ಆರ್ಯ ತಡ ಮಾಡ್ದೆ ಡೈನಿಂಗ್ ಟೇಬಲ್ ಮೇಲಿರೋ ಜಾರಿಂದ ನೀರ್ ತಗೊಂಡು ಒಂದ್ ಗ್ಲಾಸ್ಗ್ ಹಾಕಿ ಅದನ್ನ ಇಂಚರ ಕೈಗೆ ಕೊಟ್ಟ. ಈ ಬ್ಯಾಡ್ ಪೀಪಲ್ ಪದೇ ಪದೇ ನಮ್ಗೆ ತೊಂದ್ರೆ ಕೊಡಕ್ಕೆ ಯಾಕ್ ಬರ್ತಾರೆ?
ಅವ್ರ ಹತ್ರ ಇಲ್ದೇ ಇರೋದು ನಮ್ ಹತ್ರ ಏನಿದೆ ಅಂತ ಕೇಳ್ದ. ಅವನ್ ಇನ್ನೋಸೆಂಟ್ ಕ್ವೆಶ್ಚನ್ಗೆ ಏನ್ ಉತ್ತರ ಕೊಡ್ಬೇಕು ಅಂತ ಗೊತ್ತಾಗ್ದೆ ಅವಳು, ಏನಿಲ್ಲ ಆರ್ಯ, ಕೆಲವೊಂದ್ ವಿಷಯ ಇದೆ, ಅದನ್ನ ನಾನ್ ಸಾಲ್ವ್ ಮಾಡ್ತೀನಿ, ನೀನು ನಿನ್ ಕೇರ್ ತಗೋತೀಯ ಅಂತ ನನಗ್ ಪ್ರಾಮಿಸ್ ಮಾಡು ಅಂತ ಹೇಳಿದ್ಲು. ಫ್ರೆಂಡ್, ನೀನೇನು ಟೆನ್ಷನ್ ಮಾಡ್ಕೋಬೇಡ, I will take care of myself. ಇನ್ಮೇಲೆ ಯಾರಾದ್ರೂ ನಮ್ಗೆ ತೊಂದ್ರೆ ಕೊಡೋಕ್ ಬಂದ್ರೆ ನಾನು ನೀನು ಸೇರಿ ಅವ್ರ ಬ್ಯಾಂಡ್ ಬಜಾಯ್ಸೋಣ ಅಂತ ಹೇಳ್ದ. ಆ ಪುಟ್ಟ ಮಗು ಒಳಗಡೆ ಇರೋ ವಾರಿಯರ್ ನೋಡಿ ಇಂಚರಾಗೆ ಖುಷಿಯಾಯ್ತು. ಅವಳು ನಗ್ತಾ, ನನ್ ಪುಟ್ಟ ಸೋಲ್ಜರ್ ನೀನು ಅಂತ ಹೇಳಿ ಅವನ್ ಕೆನ್ನೆಗಿಲ್ಲಿದ್ಲು. ಆರ್ಯ ಮತ್ತೆ ಕಂಟಿನ್ಯೂ ಮಾಡಿ, ಇನ್ ಕೇಸ್ ಏನಾದ್ರೂ ಆದ್ರೆ ನಮ್ಗೆ ಹೆಲ್ಪ್ ಮಾಡೋಕೆ ಕೂಲ್ ಅಂಕಲ್ ಇದಾರಲ್ಲ, ನಾನ್ ಅವ್ರಿಗೆ ಹೇಳಿದ್ರೆ ಅವರು ಚೋಟಾ ಭೀಮ್ ತರ ಎಲ್ಲರನ್ನೂ ಡಿಶುಮ್ ಡಿಶುಮ್ ಮಾಡ್ಬಿಡ್ತಾರೆ ಅಂತ ಎಕ್ಸೈಟ್ಮೆಂಟ್ನಲ್ಲಿ ಹೇಳ್ದ. ಆದ್ರೆ ಅವನ್ ಮಾತ್ ಕೇಳಿ ಇಂಚರ ಇನ್ನೂ ಡಿಸ್ಟರ್ಬ್ ಆದ್ಲು. ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಸಂಗಮ್ಗೆ ತೊಂದರೆ ಕೊಡ್ಬಾರ್ದು ಅಂತ ಅವಳು ಆರ್ಯಂಗ್ ಹೇಳಿದ್ರು. ಆರ್ಯ ಸಂಗಮ್ ಫ್ರೆಂಡ್ಶಿಪ್ ಎಷ್ಟ್ ಮುಂದುವರೆದಿತ್ತು ಅಂದ್ರೆ ಅದನ್ ಹೇಗ್ ತಡೆಯೋದು ಅಂತಾನೆ ಇಂಚರಾಗೆ ಗೊತ್ತಾಗ್ತಿರ್ಲಿಲ್ಲ. ಆರ್ಯ ಎಲ್ಲರಿಗಿಂತ ಜಾಸ್ತಿ ಟ್ರಸ್ಟ್ ಮಾಡೋದು ತನ್ ಕೂಲ್ ಅಂಕಲ್ನ ಅನ್ನೋದು ಇಂಚರಾಗೂ ಗೊತ್ತಿತ್ತು. ಆದ್ರೆ ಸಂಗಮ್ ಹತ್ರ ಹೆಲ್ಪ್ ಕೇಳಿ ತಾನು ಕೈಲಾಗದೋಳು ಅಂತ ತೋರಿಸ್ಕೊಳ್ಳೋಕೆ ಅವಳು ಇಷ್ಟಪಡ್ಲಿಲ್ಲ. ಇಷ್ಟ್ ವರ್ಷದಲ್ಲಿ ಅವಳು ಒಂಟಿಯಾಗಿ ಹೋರಾಡಿದ್ಲು. ಇನ್ ಮುಂದೂ ತಾನು ಒಬ್ಬಂಟಿಯಾಗೆ ಎಲ್ಲ ಫೇಸ್ ಮಾಡ್ತೀನಿ, ಯಾರ್ ಹೆಲ್ಪ್ ಅವಶ್ಯಕತೆನೂ ತನಗಿಲ್ಲ ಅನ್ನೋ ಕಾನ್ಫಿಡೆನ್ಸ್ ಅವಳದಿತ್ತು. ಹಾಗಾಗಿ ಅವಳು ತನ್ ಲೈಫ್ ಪ್ರಾಬ್ಲಮ್ಸ್ನ ತಾನೇ ಸಾಲ್ವ್ ಮಾಡ್ಕೋಬೇಕು, ಇದ್ರಲ್ಲಿ ಸಂಗಮ್ ಇನ್ವಾಲ್ವ್ ಆಗೋಕೆ ಬಿಡಬಾರ್ದು ಅಂತ ಡಿಸೈಡ್ ಮಾಡಿದ್ಲು. ಹಾಗಾಗಿ ಅವಳು ಆರ್ಯನ್ನ ಡೈವರ್ಟ್ ಮಾಡೋಕೆ, ಅರೇ ಆರ್ಯ, ತುಂಬಾ ಲೇಟ್ ಆಯ್ತು, ಮಲ್ಕೋ, ನಾಳೆ ಸ್ಕೂಲ್ಗೆ ಹೋಗ್ಬೇಕು ತಾನೆ, ಬೇಗ ಮಲ್ಗಿದ್ರೆ ಬೇಗ ಏಳ್ಬೋದು, ಮಲ್ಗೋಕೆ ತಡ ಆದ್ರೂ ಏಳೋಕೆ ಲೇಟ್ ಆಗುತ್ತೆ, ಲೇಟ್ ಆಗಿದ್ರೆ ಇಡೀ ದಿನ ಲೇಸಿನೆಸ್ ಇರುತ್ತೆ ಅಂತ ಹೇಳಿದ್ಲು.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.